ಈಗ ಹಚ್ಕೋಬೇಕು. ಈಗ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡೆ ಟೀ. ಹಾಯ್ ಆಲ್, ನಮಸ್ತೆ, welcome to my channel Shweta's vlog. ಬನ್ನಿ ವಿಡಿಯೋನ ಶುರು ಮಾಡೋಣ.
ಏನ್ ಮಾಡತ್ತಾನ ಹೇಳ್ರಿ? ರಾಶಿ ನಕ್ಕಿ ಮಾಡತ್ತಾನ್ರಿ. ಕೆಟ್ಟ ಹೊಲಸಾಗತ್ರಿ.
ಸಾಬಾನ್ ಶಾಂಪು ಹಚ್ಕೋಬೇಡ ಏನ,
ವೇಡೋಕಿನ್
ನಾಳೆ ಹಚ್ಕೋನ, ಬರೀ ತಲೆ ಮೇಲೆ ನೀರು ಹಾಕೋ ಏನ.
ಎಣ್ಣೆ ಹಚ್ಕೋತಾನ್ರಿ ದಿನ. ಮಮ್ಮಿ ಎಣ್ಣೆ ಹಾಕೋಬೇಡ, ಮಮ್ಮಿ ಎಣ್ಣೆ ಹಚ್ಕೋಬೇಡ.
ಸರಿ. ನಾನಿವತ್ತು ನಮ್ಮಿಬ್ಬರು ಮಕ್ಕಳಿಗೂ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಹೊಸ ವರ್ಷ ಅಲ್ವಾ, ಹಾಗಾಗಿ ಎಣ್ಣೆ ಸ್ನಾನ ಮಾಡಿಸಿದ್ರಾಯಿತು. ಡೈಲಿ ಸ್ಕೂಲ್ಗೆ ಹೋಗ್ತಾರೆ, ಅವ್ರು ತಾನಾಗೇ ಮಾಡ್ಕೊಂಡಿರ್ತಾನೆ ರಾಜು. ಅದಕ್ಕೋಸ್ಕರ ಇವತ್ತು ಇಬ್ಬರಿಗೂ ಸ್ನಾನ ಮಾಡಿಸ್ಬೇಕು ಅಂತ ಎಣ್ಣೆ ಸ್ನಾನ ಹಾಕ್ತಾಯಿದ್ದೀನಿ. ಇವತ್ತು ಫುಲ್ ಫನ್ನಿ ಡೇ ಅಂತ ಹೇಳ್ಬೋದು. ಹೊಸ ವರ್ಷ ಬಂತು ಅಂತ ಎಲ್ಲರೂ ಬರೀ ಪಾರ್ಟಿ, ಫಂಕ್ಷನ್ ಮತ್ತು ಕೇಕ್ ಸೆಲೆಬ್ರೇಷನ್ ಈ ಥರ ಎಲ್ಲ ಮಾಡಿದ್ರೇ ಒಂದು ನೆಮ್ಮದಿ ಅಂತ ಅಲ್ಲ. ಮೊದಲು ನಾವು ಮನೇನ ಕ್ಲೀನ್ ಮಾಡಬೇಕು, ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ಕೋಬೇಕು. ಆ್ಯಂಡ್ ಮನೇನ ಮತ್ತು ಮನಸ್ಸನ್ನ ಸ್ವಚ್ಛ ಮಾಡಿಕೊಂಡ್ರೇ ನಮ್ಮ ಒಂದು ಮನೆ ವಾತಾವರಣದಲ್ಲಿ ಹೊಸತನದ ಅನ್ನೋದನ್ನು ಸೃಷ್ಟಿಯಾಗುತ್ತೆ. ಆ್ಯಂಡ್ ಹೊಸ ವರ್ಷ ಬಂತು ಅಂದ ತಕ್ಷಣ ಬರೀ ಕೇಕ್ ಕಟ್ ಮಾಡೋದು ಅಷ್ಟೇ ಅಲ್ಲ, ಹೊಸ ಬಟ್ಟೆ ತೊಗೊಂಡು ಎಂಜಾಯ್ ಮಾಡೋದು ಅಷ್ಟೇ ಅಲ್ಲ, ನಾವು ನಮ್ಮ ಮನಸ್ಸನ್ನು ಕ್ಲೀನ್ ಇಟ್ಕೋಬೇಕು. ನಮ್ಮ ಮನೆ ತುಂಬ ಪಾಸಿಟಿವ್ ಆಗಿ ತುಂಬಿರಬೇಕು. ಏನು ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಆ್ಯಂಡ್ ಅದಕ್ಕೋಸ್ಕರ ನಾನಿಲ್ಲಿ ಕೆಲವೊಂದು ಟ್ರಿಕ್ನ ಹೇಳ್ಕೊಡ್ತೀನಿ, ಅದನ್ನು ಮಾಡಿ ನೋಡಿ ಎಷ್ಟೊಂದು ಪಾಸಿಟಿವ್ ಆಗಿ ಮನೆಯಲ್ಲಿ ವಾತಾವರಣ ಇರುತ್ತೆ. ಆ್ಯಂಡ್ ನೆಗೆಟಿವ್ ಅನ್ನೋದು ಇರೋದೇ ಇಲ್ಲ, ಪಾಸಿಟಿವ್ ಆಗಿ ಇರುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನೋಡೋಣ ಬನ್ನಿ, ನಮ್ಮ ಒಂದು ನೆಗೆಟಿವ್ನ ಯಾವ ರೀತಿ ಹೊರಗಾಕಬೇಕು ಅನ್ನೋದನ್ನು ಹೇಳ್ತೀನಿ. ಆ್ಯಂಡ್ ನಾನು ಜಸ್ಟ್ ಒಂದೇ ಒಂದು ಚಮಚ ಉಪ್ಪಿನಿಂದ ಎಷ್ಟೆಲ್ಲ ನಾವು ಮನೇನ ನಜರ್ ಇಳಿಸ್ಬೋದು, ಅಂದರೆ ದೃಷ್ಟಿನ ಇಳಿಸ್ಬೋದು, ಮನೆಯಲ್ಲಿರುವ ದೃಷ್ಟಿನ ಇಳಿಸ್ಬೋದು ಒಂದೇ ಒಂದು ಚಮಚ ಉಪ್ಪಿನಿಂದ. ಹಾಗಿದ್ರೆ ಚಮಚ ಉಪ್ಪಿನಿಂದ ಯಾವ ರೀತಿ ನಜರ್ನ ಇಳಿಸ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಇವಾಗ ನಾವು ಮಕ್ಕಳು ಅಳ್ತಾ ಇರ್ತವೆ. ಆ್ಯಂಡ್ ಏನೋ ನದರಾಗೈತಿ ಅಂಥೇಳಿ ಉಪ್ಪು ಸಾಸ್ವೆ ಅದು ಹಾಕಿ ಅವ್ರನ್ನ ಇಳಿಸ್ತೇವಲ್ಲ, ಸೊ ಇಳಿದು ಸುಟ್ಟ ತಕ್ಷಣ ಅಥವಾ ನೀರಲ್ಲಿಯೂ ಬಿಡ್ತಾರೆ. ಆವಾಗ ಮಕ್ಕಳು ಅಳೋದನ್ನು ನಿಲ್ಲಿಸ್ಬಿಡ್ತಾರೆ, ಹೌದಲ್ವಾ? ಮತ್ತು ನಾವು ಯಾವುದಾದ್ರೂ ಫಂಕ್ಷನ್ಗಳಿಗೆ ರೆಡಿ ಆದಾಗ ನಮಗೆ ಒಂದು ದೃಷ್ಟಿ ಆಗಿದೆ ಅನ್ನೋ ಒಂದು ಭಾವನೆಯಲ್ಲಿ ಕೂಡ ನೈಟ್ ಎಲ್ಲ ಮುಗಿದ ಕೂಡಲೇ ನೈಟ್ ನಮಗೆ ಉಪ್ಪನ್ನು ತೆಗೆದ್ಬಿಟ್ಟು ಮೇಲಿಂದ ಕೆಳಕ್ಕೆ ಒಂದು 3 ಸತಿ ಇಳಿಸಿ ನೀರಲ್ಲಿ ಹಾಕಿ, ಅಂದರೆ ಹರಿಯೋ ನೀರಲ್ಲಿ ಬಿಟ್ಬಿಡ್ತಾರೆ ಅದನ್ನು. ಅಂದರೆ ನಮ್ಮ ದೃಷ್ಟಿ ಹರಿಯೋ ನೀರಲ್ಲಿ ಹೋಗಿಬಿಡಲಿ ಅಂತ. ಹಾಗಾಗಿ ಈ ಉಪ್ಪಿನಿಂದ ನಾನು ಏನೆಲ್ಲ ಮಾಡ್ಕೊತೀನಿ ಇವತ್ತು ಹೊಸ ವರ್ಷದ ದಿನ, ಅಂದರೆ ಇವತ್ತು 1ನೇ ತಾರೀಕು, ಹೌದಲ್ವಾ? ಸೊ ಇವತ್ತು ನಾನು ಮನೇನ ಕ್ಲೀನ್ ಮಾಡೋದ್ರ ಜೊತೆಗೆ ಇದನ್ನು ಕೂಡ ಫಾಲೋ ಮಾಡಬೇಕು ಅಂತ ಡಿಸೈಡ್ ಮಾಡೀನಿ. ಅಂದರೆ ಇದನ್ನು ಈಗಷ್ಟೇ ಅಲ್ಲ, ಇದನ್ನು ಮೇಲಿಂದ ಮೇಲೆ ಮಾಡ್ಕೊತಾನೆ ಹೋಗ್ತೀನಿ. ಬನ್ನಿ, ಇವತ್ತು ಒಂದು ಉಪ್ಪನ್ನು ಯಾವ ರೀತಿ ಇಟ್ಕೋಬೇಕು ಅಂತ ತೋರಿಸ್ತೀನಿ ಫಸ್ಟ್. ಓಕೆ, ಇವಾಗ ಉಪ್ಪನ್ನು ನಾವು ಕಾಚಿನ ಬಾಟಲ್ನಲ್ಲಿ ಇಟ್ಕೋಬೇಕು, ಕಂಪಲ್ಸರಿ ಕಾಚಿನ ಬಾಟಲ್ನಲ್ಲಿ ಇಟ್ಕೋಬೇಕು. ಇದು ಈ ರೀತಿ ಇಡೋದ್ರಿಂದಲೇ ತುಂಬ ಒಳ್ಳೆಯದು ಮನೆಗೆ. ಆ್ಯಂಡ್ ಈ ರೀತಿ ಕಾಚಿನ ಗ್ಲಾಸಲ್ಲಿ ನೀವು ಉಪ್ಪನ್ನು 1 ಚಮಚದಷ್ಟು ಹಾಕಬೇಕಾಗುತ್ತೆ. ಜಾಸ್ತಿ ಹಾಕೋದು ಅವಶ್ಯಕತೆ ಇಲ್ಲ, ಜಸ್ಟ್ 1 ಚಮಚ ಉಪ್ಪನ್ನು ಹಾಕಿ ಅಷ್ಟೇ. ನಮ್ಮ ಒಂದು ಮನೆ ಯಾವುದೇ ಜಾಗ ಇರಲಿ, ನೀವು ನಿಮಗೆ ಎಲ್ಲಿ ಕಂಫರ್ಟೇಬಲ್ ಅನಿಸುತ್ತಲ್ಲ, ಸೊ ಅಲ್ಲಿ ಒಟ್ಟು ನಡವರ್ಕ ಆಗಿರ್ಬೋದು, ಮೂಲೆಯಲ್ಲಾಗಿರ್ಬೋದು, ಉಪ್ಪಿನ ಒಂದು ಕಾಚಿನ ಬಾಟಲ್ನಲ್ಲಿ ಈ ರೀತಿ ಹಾಕಿ ಇಟ್ಬಿಡಿ. ಸೊ ನಮ್ಮ ಮನೆಯಲ್ಲಿ ಸುತ್ತಮುತ್ತ ಪೂರಾ ಸರ್ರೌಂಡಿಂಗ್ ಎಷ್ಟೇ ನೆಗೆಟಿವ್ ಇರಲಿ ಅದರೊಳಗೆ ಹೋಗ್ಬಿಡ್ತೈತಿ. ಸೊ ಇದು ಒಂದು ಸ್ವಲ್ಪ ದಿನ ಆದಮೇಲೆ ನೀರು ನೀರಾಗುತ್ತಲ್ಲ, ಅದನ್ನು ನೀವು ಹೊರಗಡೆ ಚೆಲ್ಬೋದು, ನೀರಲ್ಲಿ ಹಾಕ್ಬೋದು, ತುಳಿದಾಡದೇ ಇರೋ ಜಾಗದಲ್ಲಿ. ಆ್ಯಂಡ್ ಇದನ್ನು ನಾನು ಬಕೆಟ್ಗೆ ನೀರು ಬಿಟ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಮೈಯಲ್ಲಿರುವ ನೆಗೆಟಿವ್ನ ತೆಗಿಬೇಕಲ್ವಾ. ಹಾಗಂದರೆ ನಮ್ಮ ಮನೆ ಅಂದರೆ ನಮ್ಮ ಮೈ ಒಳಗಿಂದ ಕೊಳೆ ಜೊತೆಗೆ ನೆಗೆಟಿವ್ನ ತೆಗಿಕ್ಕೋಸ್ಕರ ಉಪ್ಪನ್ನು 1 ಚಮಚ ಉಪ್ಪನ್ನು ಬಕೆಟಿಗೆ ಹಾಕಿ ಈಗ ಸ್ನಾನ ಮಾಡ್ಕೊಂಡು ಬಂದೆ. ಹೀಗೆ ಮಾಡೋದ್ರಿಂದ ನೀವು ಮೈಯಲ್ಲಿರೋ ತಲೆ ಕೂದಲದಿಂದ ಹಿಡ್ಕೊಂಡು ನಮ್ಮ ಒಂದು ಉಗುರದ ತನಕನೂ ನಮ್ಮ ನೆಗೆಟಿವ್ ಎಲ್ಲ ಹೋಗಿಬಿಡಲಿ. ಅಂದರೆ ಈ ವರ್ಷ ಹೊಸದು ನಮ್ಮ ಒಂದು ಬಾಡಿ ಒಳಗೆ ವೇರಿಯೇಷನ್ ಆಗಲಿ ಅಂತ. ಸೊ ಒಂದು ಚಮಚ ಉಪ್ಪನ್ನು ಮತ್ತೆ ತೊಗೊಂಡೆ, ಮನೆ ಸುತ್ತ ಹೊಡೆದೆ. ಸೊ ಮನೆ ಸುತ್ತ ಹೊಡೆದು ಹೊರಗಡೆ ಒಂದು ಮೂಲೆಯಲ್ಲಿಟ್ಟೆ. ಇದನ್ನು ನಾನು ಮನೆಯ ದೃಷ್ಟಿಯನ್ನು ತೆಗಿತಾ ಇದ್ದೀನಿ, ಓಕೆನಾ. ಇನ್ನೊಂದು ಚಮಚ ಉಪ್ಪನ್ನು ತಗೊಂಡು ನಾನು ಈ ರೀತಿ ಬಾತ್ರೂಮಲ್ಲೇ ಇಡ್ತಾ ಇದ್ದೀನಿ. ಯಾಕಂತಂದರೆ ನಮ್ಮ ಮೈಯ ಕೊಳೆಯನ್ನು ತೊಳ್ಕೊಳ್ಳೋದು ನಾವು ಬಾತ್ರೂಮಲ್ಲಿ ಅಲ್ಲ. ಹಾಗಾಗಿ ಈ ಬಾತ್ರೂಮಲ್ಲಿ ಈ ರೀತಿ ಒಂದು ಕಪ್ಪಲ್ಲಿ ಅಥವಾ ಕಾಚಿಂದ ಒಂದು ಸಣ್ಣ ಕಪ್ಪಲ್ಲಿ ನೀವು ಉಪ್ಪನ್ನು ಹಾಕಿ ಇಡ್ಬೋದು. ಕಾಚಿನ ಕಪ್ ಸಿಗಲಿಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಅಥವಾ ಸ್ಟೀಲಲ್ಲಿ ಇಟ್ಟರೂ ನಡೀತದೆ, ಹಾಕಿ ಇಟ್ಕೋಬೇಕು. ಅದನ್ನು ಮತ್ತೆ ನೀರಾಗೋಣ ಒಂದು ವಾರ ಆಗೋಣ ತೆಗೆದು ಮತ್ತೆ ಹರಿಯೋ ನೀರಲ್ಲಿ ಚೆಲ್ಲಬೇಕು.
ಎಸ್, ಇವಾಗ ಇವೆಲ್ಲ ಟಿಪ್ಸನ್ನು ನಾನು ಹೊಸ ವರ್ಷಕ್ಕೆ ಯೂಸ್ ಮಾಡ್ಕೊಂಡೀನಿ. ಯಾಕಂತಂದರೆ ಮನೇನ ಕ್ಲೀನ್ ಮಾಡೋದರ ಜೊತೆಗೆ ನನ್ನ ಮನೇನ ನಾನು ದೃಷ್ಟಿನ ತೆಗೆದ್ಬಿಟ್ಟೆ. ಆ್ಯಂಡ್ ನನ್ನ ಒಂದು ನೆಗೆಟಿವ್ನೆಸ್ ಏನು ಹೋದ ವರ್ಷದ ಏನು ನನ್ನ ಮೈಯಲ್ಲಿ ಎಲ್ಲ ಇತ್ತಲ್ಲ ಕೊಳೆ, ಅದು ಕೂಡ ಇವಾಗ ಹೋಯಿತು ಅಂತ ನನ್ನ ಭಾವನೆ. ಉಪ್ಪನ್ನು ಹಾಕಿ ಸ್ನಾನ ಮಾಡಿದ್ನಲ್ಲ, ಸೊ ಅದಕ್ಕೋಸ್ಕರ ಈ ರೀತಿ ನೀವು ಹೊಸ ವರ್ಷಕ್ಕೆ ಮಾಡಬೇಕು ಅಂತ ಏನಿಲ್ಲ. ನೀವು ವಾರಕ್ಕೆ ಒಂದು ಸತಿ ಆದರೂ, ಅಕಸ್ಮಾತ್ ತಿಂಗಳಲ್ಲಿ 2 ಸತಿ, ಹಬ್ಬ ಹುಣ್ಣಿಮೆ ಬಂದಾಗ, ಅಮಾವಾಸ್ಯೆ ಏನಾದರೂ ಇರಲಿ, ಸೊ ಬಂದಾಗ ಉಪ್ಪು ಹಾಕಿ ಸ್ನಾನ ಮಾಡಿದರೆ ನಮ್ಮ ಒಂದು ನೆಗೆಟಿವ್ ಎನರ್ಜಿನ ಹೋಗಿಸ್ಬೋದು. ನಾವು ನಮ್ಮ ತಲೆಯಲ್ಲಿ ಅಥವಾ ನಮ್ಮ ಮೈಯಲ್ಲಿ ಒಂದು ಪಾಸಿಟಿವ್ನೆಸ್ ಅನ್ನೋದು ಬೆಳ್ಕೊಂಬಿಡ್ತೈತಿ. ಹೀಗಾದರೆ ನಾವು ಮನೆಯಲ್ಲಿ ಖುಷಿ ಖುಷಿಯಾಗಿ ಇರ್ತೀವಿ, ನಗ್ನಗ್ತಾನೂ ಇರ್ತೀವಿ, ಯಾವುದೇ ರೀತಿ ಜಗಳ ಕೂಡ ಆಗೋದಿಲ್ಲ. ಮನೆ ದೃಷ್ಟಿನ ತೆಗಿಲೇಬೇಕು. ಯಾಕಂತಂದರೆ ಮನೆಯಲ್ಲಿ ಹೋಗಿ ಬರೋ ಜನ ಇರ್ತಾರೆ, ಎಷ್ಟು ಚೆಂದ ಆಗೈತಿ, ಎಷ್ಟು ಚಂದ ಐತಿ, ಇದೆಲ್ಲ ಸಾಮಾನು ಎಲ್ಲಿಂದ ತಂದ್ರಿ, ಹಾಗೆ ಹಿಂಗೆ ಎಲ್ಲ ಕ್ವಶನ್ಗಳು ಕೇಳ್ತಾ ಇರ್ತಾರೆ. ಅವರ ದೃಷ್ಟಿ ಬಿದ್ದಿರುತ್ತೆ. ಆಮೇಲೆ ಯಾವುದೇ ಒಂದು ಕಾಲಿಟ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡಿ ನಮ್ಮ ಮನೆ ಒಳಗೆ ಬಂದಿರ್ತಾರೆ. ಸೊ ಅದೆಲ್ಲ ಹೋಗಬೇಕು ಅಂತಂದರೆ ಉಪ್ಪು ಹಾಕಿ ನಾವು ಮನೇನ ಒರೆಸ್ಬೇಕು. ಮತ್ತು ಮನೇನ ಈ ರೀತಿ ಉಪ್ಪು ತಗೊಂಡು ದೃಷ್ಟಿನ ತೆಗೆದು ಒಂದು ಹೊರಗಡೆ ಒಂದು ಮೂಲೆಯಲ್ಲಿ ಇಟ್ಕೊಂಡ್ಬಿಡ್ಬೇಕು. ಓಕೆನಾ? ಈ ರೀತಿ ಮಾಡಿ ಬೇಕಾದರೆ ಒಳ್ಳೆಯದಾಗುತ್ತೆ.
ನನ್ನ ಇಬ್ಬರು ಮಕ್ಕಳು ಸ್ವಲ್ಪ ಸ್ವಲ್ಪ ಚಹಾ ಕುಡಿದ್ವಿ. ಆ್ಯಂಡ್ ಸ್ನಾನ ಮಾಡಿದ ಕೂಡಲೇ ಅಂತೂ ಚಹಾ ಕುಡಿಲಿಲ್ಲ ಅಂತಂದರೆ ಒಂದು ರೀತಿ ಸಮಾಧಾನ ಆಗೋದಿಲ್ಲ, ಏನೋ ಒಂದು ರೀತಿ ಇಷ್ಟ ಆಗ್ತೈತೆ, ಅದಕ್ಕೋಸ್ಕರ ಚಹಾ ಕುಡಿದೆ. And nail polish, yes, nail polish ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಗೈತಿ. ನನಗೆ ಯಾವಾಗಲೂ ನೇಲ್ ಪೇಂಟ್ ಹಚ್ಕೊಳ್ಳೇಬೇಕು, ಯಾವಾಗಲೂ ಅಷ್ಟೇ. ಮೊದಲಿಂದಾನು ನನಗೆ ಇದು ಇಂಟ್ರೆಸ್ಟು. ನಾನು ನೇಲ್ ಪಾಲಿಷ್ ಇಲ್ಲದೆ ಇರೋಕ್ಕಾಗೋದೇ ಇಲ್ಲ. ಆ್ಯಂಡ್ ಇದು ಕೂಡ ಒಂದು ಸ್ವಲ್ಪ ಇದೆ, ಅದರಲ್ಲೂ ರೆಡ್ ಕಲರು ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ ಆಗ್ತೈತಿ ನೇಲ್ ಪಾಲಿಷ್, ಅದಕ್ಕೋಸ್ಕರ ಇಟ್ಕೊಂಡೀನಿ. ಈಗ ಹಚ್ಕೋಬೇಕು. ಈಗ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡೆ. ಟೀ ಕುಡಿದು ಆದಮೇಲೆ ಸ್ಕಿನ್ ಕೇರ್ನ ಮಾಡಿಕೊಂಡು ಬಿಂದಿನ ಹಚ್ಕೊಂಡೀನಿ. ಇನ್ನೇನು ಕಾಯಿಪಲ್ಯ ಹಸನ್ ಮಾಡಬೇಕು, ತೋರಿಸ್ತೀನಿ ಬನ್ನಿ. ಇವತ್ತು ಸಂಡೇ, ಕಾಯಿಪಲ್ಯ ಎಲ್ಲ ತಂದಿದ್ದಾರೆ. ಇಷ್ಟೆಲ್ಲ ಕೆಲಸ ಐತಿ, ಇದನ್ನೆಲ್ಲ ಈಗ ಕ್ಲೀನ್ ಮಾಡಿ ಇಟ್ಕೋಬೇಕು. ಆ್ಯಂಡ್ ಫ್ರಿಜ್ಜಲ್ಲಿ ಪೂರ್ತಿ ಖಾಲಿ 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 ಆಗೈತಿ. ಇವಾಗ ಅದು ಬಾಕ್ಸ್ ಖಾಲಿ ಮಾಡಿ ಇಟ್ಟಿನಿಲ್ಲ, ಸೊ ಅದನ್ನು ಒರೆಸ್ಕೋಬೇಕು. ಇದನ್ನೇನೈತಲ್ಲ ಟೊಮೊಟೊನ ಒಂದು ಬೇರೆ ಬೌಲಲ್ಲಿ ಹಾಕೀನಿ. ಇನ್ನೊಂದು ಚೂರು ಇದನ್ನು ಒರೆಸ್ಕೊಂಡು ಎಲ್ಲ ಫಿಲ್ ಮಾಡಬೇಕು. ಇಲ್ಲೆಲ್ಲ ನೋಡಿ ಅರ್ಧಂಬರ್ಧ ಅರ್ಧಂಬರ್ಧ. ಇಲ್ಲಿ ರವೆ ಕೂಡ ಎಲ್ಲ ಇಟ್ಟೀನಿ, ಹುಳ ಆಗಬಾರ್ದು ಅಂತ. ಓಕೆ ಬನ್ನಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ, ಮತ್ತು ನಿಮ್ಗೆ ಆಮೇಲೆ ಸಿಗ್ತೀನಿ.
ಇವತ್ತು ಸಂಡೇ ಆಗಿದ್ದರಿಂದ ಸಿಕ್ಕಾಪಟ್ಟೆ ಕೆಲಸ. ಅದರಲ್ಲೂ ಇವತ್ತು ಪಡ್ ಮಾಡಿದ್ವಿ. ಸೊ ಅದನ್ನು ಹಿಟ್ಟನ್ನ ಇವಾಗ ಈ ರೀತಿ ಡಬ್ಬದಲ್ಲಿ ಫಿಲ್ ಮಾಡಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಆ್ಯಂಡ್ ಸಂಡೇ ಇರೋದ್ರಿಂದ ಅಂತೂ ಗೊತ್ತೇ ಇದೆ ಇಲ್ಲ. ಸೊ ಮಾರ್ಕೆಟು ಕಾಯಿ ಪಲ್ಯ ಎಲ್ಲ ತಂದು ಕೊಟ್ಟು ಬಿಡ್ತಾರೆ. ಸೊ ಮತ್ತೆ ಫ್ರಿಜ್ ಕ್ಲೀನ್ ಮಾಡಬೇಕು, ಫ್ರಿಜ್ಜಲ್ಲಿ ಎಲ್ಲ ನೀಟಾಗಿ ಇಟ್ಕೋಬೇಕು, ಕಾಯಿಪಲ್ಯ ತೆಗಿಬೇಕು, ಕಸ ಹುಡುಕಬೇಕು, ಇದೇ ಆಗಿಬಿಡ್ತೈತಿ ಇಡೀ ದಿನ. ಆ್ಯಂಡ್ ಇವ್ರು ಸ್ಕೂಲ್ಗೆ ಹೋಗ್ತಾ ಇರುವಾಗಲೇ ಎಷ್ಟೋ ಒಂದು ರೀತಿ ಖುಷಿ ಅನಿಸುತ್ತೆ, ಎಷ್ಟೋ ಒಂದು ರೀತಿ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ನಾನು ಫ್ರೀ ಆಗ್ತೀನಿ, ಅವ್ರು ಸ್ಕೂಲ್ಗೆ ಹೋದ್ರೇ ಮುಂಜಾನೆ ಎಲ್ಲ ಮಾಡಿಬಿಡ್ತೀನಲ್ಲ. ಸೊ ಇಡೀ ದಿನ ಸ್ವಲ್ಪ ಫ್ರೀ ಮಾಡಿಕೊಂಡು ಏನಾದರೂ ಚಿಕ್ಕ ಪುಟ್ಟ ಕೆಲಸ, ಎಕ್ಸ್ಟ್ರಾಸ್ ಕೆಲಸನ ಮಾಡ್ಕೋತಾ ಇರ್ತೀನಿ. ಆ್ಯಂಡ್ ನನಗೆ ಏನು ವೀಡಿಯೋ ಮಾಡಲಿಕ್ಕೆ ಮತ್ತು ಎಡಿಟಿಂಗ್ ಮಾಡಲಿಕ್ಕೆ, ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಮತ್ತು ರೀಲ್ಸ್ ಮಾಡಲಿಕ್ಕೆ ಅಂತೂ ತುಂಬ ಈಸಿ ಆಗ್ತದೆ. ಬಟ್ ಇವತ್ತಿನ ದಿನ ಅಂತೂ ಫುಲ್ ಬ್ಯುಸಿ, ಕೈಗೆ ಮತ್ತು ಕಾಲಿಗೆ ಒಟ್ಟು ಸೌಡಿಲ್ಲ. ಹಾಗೆ ಮಾಡೋದೇ ಮಾಡೋದು, ಅಡ್ಡಾಡೋದು ಅಡ್ಡಾಡೋದು, ಕೆಲಸನೇ ಕೆಲಸ. ಓಕೆ ಬನ್ನಿ, ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದಾಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಫ್ರಿಜ್ಜದ್ದು ಯಾವ ರೀತಿ ಇಟ್ಟಿನಿ ಅಂತ ತೋರಿಸ್ತೀನಿ. ಇವತ್ತು ಆಗೋದಿಲ್ಲ ಅಂದರೆ ಇವತ್ತು ಇದೇ ಇಡೀ ದಿನದ್ದಾಯಿತು. ಮತ್ತು ಇವತ್ತು ಏನದು ನ್ಯೂ ಇಯರ್ ಬೇರೆ, ಹಾಗಾಗಿ ಎಲ್ಲಿ ಹೋಗಬೇಕು ಏನು ಹೋಗಬೇಕು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸೊ ಈವ್ನಿಂಗ್ ಸಡನ್ನಾಗಿ ಈವ್ನಿಂಗ್ ಟೈಮಲ್ಲಿ ನಾರ್ಮಲಿ ಬರ್ತಾರಲ್ಲ, ಸೊ ಬಂದಾಗ ಮಕ್ಕಳೆಲ್ಲ ಬೇಡ್ಕೊಂಡ್ರು, ಸೊ ಪಪ್ಪ ಇವತ್ತು ನ್ಯೂ ಇಯರ್ ಐತಿ, ಎಲ್ಲಾದರೂ ಹೋಗೋಣ ಬರ್ರಿ ಪಪ್ಪ ಅಂಥೇಳಿ. ಹಾಗಾಗಿ ನಡೀರಿ ಹಾಗಾದರೆ ಹೋಗೋಣ, ಬಾಕಿ ಟೈಮಲ್ಲಿ ಅಡ್ಡಾಡ್ತೀವಂತೆ, ಸೊ ನ್ಯೂ ಇಯರ್ ಟೈಮಲ್ಲಿ ಯಾಕೆ ಅಡ್ಡಾಡಬಾರ್ದು ಅಂತ ಹೊರಟ್ವಿ. ಬನ್ನಿ ನೀವು ಕೂಡ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡೋಣ. ಗಾಡಿ ಹವಾನೇ ಹೋಗ್ಬಿಡ್ತು ಟಯರಲ್ಲಿ ಬರ್ತಾ.
ರಶ್ ಮಂದಿ, ರಶ್ ಮಂದಿ, ರಶ್ ಮಂದಿ, ರಶ್ ಮಂದಿ.
ಹೋದ್ಲಾ ರಶ್, ಯಾರೂ ಇಲ್ಲ.
ಸ್ವಲ್ಪ ಮಂದಿ
ಹುಳ ಬೀಳಲ್ಲಿ ಕಡೆ ಇಲ್ಲೇ ಕೊಡಂಬ,
ಇಲ್ಲಿ ಹುಳ ಇರ್ತಾವ.
ಇಲ್ಲೇ ಕುಂಡ್ರಬೇಕು ಚಲೋ, ಆ ಕಡೆ ಬೇಡ.
ಹೇಳಿ.
ಸೊ ಈ ಕಡೆ ಇದು ಅನ್ಸುತ್ತೆ
ಬಾ ಇಲ್ಲಿ ಬಾ.
ವಿಹಾನ ಕಡೆ ಆ ಕಡೆ ಹೋಗಿ ಕೂಡ್ನಿ.
ನಾ ಕಡೆ ಹೋಗ್ತೀನಿ.
ತಿನ್ನು.
ನನಗೆ ನಡೀತದ.
ನಿನಗೂ ನಡೆಯಲ್ಲ ಐಸ್ ಕ್ರೀಮ್.
ನಂಗೆ ಯಾಕೆ ನಡೆಯಲ್ಲ ಐಸ್ ಕ್ರೀಮ್?
ಬೆಕ್ಕು ಎಷ್ಟದಾವ ನೋಡಿ ಇಲ್ಲಿ.
ಕೋಲ್ಡ್ ಡ್ರಿಂಕ್ಸ್ ಕುಡಿ.
ಏ, ಕೋಲ್ಡ್ ಡ್ರಿಂಕ್ಸ್ ಕುಡಿಯ.
ಏ ಹಿಡಿ, ಇದು ನನಗೆ ಕೊಟ್ಟಾರನ, ನಿಮ್ಗೆ ಐತಿಲ್ ಸನ, ಇವ್ರಿಗೂ ಐತಿ.
ಎಸ್, ಇವಾಗ ಸಂಜೆ ಟೈಮು 7 ಗಂಟೆ ಆಗಿರ್ಬೋದು. ಇನ್ನೂ ಯಾರೂ ಬಂದಿಲ್ಲ. ಇಲ್ಲಿ ನಾವು ಬಂದು ಸೀಟ್ ಹಿಡಿದದ್ದು ಭಾಳ ಚಲೋ ಆಯಿತು. ಯಾಕಂತಂದರೆ ಸಿಕ್ಕಾಪಟ್ಟೆ ಮಂದಿ ಬಂದುಬಿಡ್ತು, ನಮಗೆ ಜಾಗನೇ ಸಿಗ್ತಿದ್ದಿಲ್ಲ. ಎಸ್, ನಾವು ಧಾಬಾಗೆ ಬಂದೀವಿ. ಅಂದರೆ ಹುಡುಗರೆಲ್ಲ ಹೋಗೋಣ ಹೋಗೋಣ ಅನ್ನಕತ್ತರು. ಫಿಂಗರ್ ಚಿಪ್ಸ್, ಗೋಬಿ ಮಂಚೂರಿ ಮತ್ತು ತಂದೂರಿ ಊಟ ಮಾಡಬೇಕು ಅಂತ ಆಸೆ ಪಡ್ತಾಯಿದ್ರು. ಆಮೇಲೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಕೂಲ್ ಡ್ರಿಂಕ್ಸ್, ಸ್ಪ್ರೈಟ್. ಎಷ್ಟೇ ನೆಗಡಿ ಕೆಮ್ಮು ಬರಲಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತೈತಿ. ಹಾಗಾಗಿ ತಿನ್ಕೊಂಡು ಬಂದರೆ ಆಯಿತು ಅಂತ ಹೋಗಿದ್ವಿ. ಇಷ್ಟೇ ನಮ್ಮ ಇವತ್ತಿನ ನ್ಯೂ ಇಯರ್ ಸೆಲೆಬ್ರೇಷನ್ ಹೀಗಿತ್ತು. ಆ್ಯಂಡ್ ಪೂರ್ತಿಯಾಗಿ ಹೊಸ ವೈಬ್ರೇಷನ್ ಆಗಿಬಿಟ್ಟಿತ್ತು, ಒಂದು ಹೊಸ ವೇರಿಯೇಷನ್ ಅಂತಲೇ ಹೇಳ್ಬೋದು. ಎಸ್, ಇವತ್ತು ಪೂರ್ತಿ ದಿನ ಇದೇ ಥರ ಇತ್ತು ಆ್ಯಂಡ್ ಇದ್ವಿ. ಈ ರೀತಿ ಇರುತ್ತೆ. ಮತ್ತು ಇನ್ನೂ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ ಈ ವರ್ಷ. ಹೋದ ವರ್ಷ ಏನೇನು ಕಳ್ಕೊಂಡ್ರೋ ಈ ವರ್ಷ ಎಲ್ಲನೂ ಪಡ್ಕೋರಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸು ಎಲ್ಲರಿಗೂ ಕೂಡ ನಾನು ವಿಶ್ ಮಾಡಿದ್ದೀನಿ. ಅವ್ರವ್ರ ಚಾನಲ್ಗೆ ಹೋಗಿಬಿಟ್ಟು ಯಾರ್ಯಾರಿಗೆಲ್ಲ ವಿಶ್ ನಂದು ಬಂದಿಲ್ಲ, ಪ್ಲೀಸ್ ಸಾರಿ ಅಂತ ಕೇಳ್ಕೊತೀನಿ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊತೀನಿ. ನೋಡ್ತಿರ್ಬೋದು, ಗೋಬಿ ಮಂಚೂರಿನ ಫಸ್ಟ್ ಸ್ನ್ಯಾಕ್ಸ್ ತೊಗೊಂಡ್ವಿ. ಮತ್ತು ನೆಕ್ಸ್ಟ್ ಊಟಕ್ಕೆ ಅಂತ ತಂದೂರಿ ಬೇಕಂತಂದ ವಿರಾಜ್. ನನಗೆ ಊಟ ಮಾಡೋ ಐಡಿಯಾ ಇದ್ದಿದ್ದಿಲ್ಲ. ಹಾಗಾಗಿ ನೀವು ಎಷ್ಟು ತಿನ್ನೋದು ಭಾಳ ಆದರೆ ಒಂದು ತಿಂತೀನಿ ಜಿಗ್ದಾಡಿ. ತೊಗೊಂಡು ತಿನ್ನಿರಿ, ಮತ್ತು ಬಂದಿರನ್ಮ್ಯಾಕ ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆ ಯಾಕೆ ಹೋಗೋದು, ಸೊ ಊಟನೂ ಮಾಡ್ಕೊಂಡು ಹೋಗಬೇಕು ಅಂಥೇಳಿ. ನನ್ನ ದೊಡ್ಡ ಮಗ ವಿರಾಜ್ ಅದಾನಲ್ಲ, ಸೊ ಅವನಿಗೆ ಇಷ್ಟ ಈ ರೀತಿ ಹೋಟೆಲ್ಸ್ಗಳಲ್ಲಿ ಊಟ ಮಾಡೋದು ಮತ್ತು ಕೂಲ್ ಡ್ರಿಂಕ್ಸ್ ಕುಡಿಯೋದು ತುಂಬ ಇಷ್ಟ. ನನ್ನ ಸಣ್ಣ ಮಗನಿಗೆ ಬರೀ ಕೂಲ್ ಡ್ರಿಂಕ್ಸ್ ಅಂತಲೇ ಇಷ್ಟ, ಸಣ್ಣ ಮಗ ವಿಹಾನ್ಗೆ. ಓಕೆ, ಈ ರೀತಿ ನಮ್ಮದು ಸೆಲೆಬ್ರೇಷನ್ ಇತ್ತು. ಮತ್ತು ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನೆಕ್ಸ್ಟ್ ಇದ್ರ ನಂತರ ನಾವು ಕರ್ಡ್ ರೈಸ್ ತೊಗೊಂಡಿದ್ವಿ. ಆ್ಯಂಡ್ ಕರ್ಡ್ ರೈಸ್ ಅಂತೂ ಹೇಳಲೇಬಾರ್ದು. ಇದಕ್ಕೆ ಒಂದು ಬೌಲಿಗೆ 150 ಏನೋ ಐತಿ. ಸಿಕ್ಕಾಪಟ್ಟೆ ದ್ರಾಕ್ಷಿ, ಗೋಡಂಬಿ, ಮಣಕ ಎಲ್ಲನೂ ಹಾಕಿದ್ರು. ಆ್ಯಂಡ್ ವೆರಿ ಟೇಸ್ಟಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಮಸ್ತ್. ಇದನ್ನು ನಾನು ತುಂಬ ದಿನ ಆಯಿತು ತಿಂದಿದ್ದೇ ಇಲ್ಲ ಕರ್ಡ್ ರೈಸ್, ಬಟ್ ಇಲ್ಲಿ ಮಾತ್ರ ಡಿಫ್ರೆಂಟಾಗಿ ಇತ್ತು. ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ನೋಡ್ತಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Take care. Bye bye.